ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತ ಸರ್ಕಾರ ನಾಲ್ಕು ಅತ್ಯುನ್ನತ ಗೌರವಗಳನ್ನು ಶುರು ಮಾಡ್ತು. ಮೊದಲನೇ ಗೌರವ ಭಾರತ ರತ್ನ, ಎರಡನೆಯದು ಪದ್ಮವಿಭೂಷಣ, ಮೂರನೇದು ಪದ್ಮಭೂಷಣ, ನಾಲ್ಕನೇದು ಪದ್ಮಶ್ರೀ. ಪ್ರತಿ ವರ್ಷ ಒಟ್ಟು ನೂರ ಮೂವತ್ತೆರಡು ಜನರಿಗೆ ಪದ್ಮ ಪ್ರಶಸ್ತಿಯನ್ನು ಕೊಡ್ತಾರೆ. ಭಾರತದ ಒಬ್ಬರಿಗೆ, ಇಬ್ಬರಿಗೆ ಅಥವಾ ಮೂರು ಜನ ಮ್ಯಾಕ್ಸಿಮಮ್. ಎಪ್ಪತ್ತು ವರ್ಷಗಳಲ್ಲಿ ಒಟ್ಟು ಐದು ಸಾವಿರ ಸಾಧಕರಿಗೆ ಪದ್ಮ ಪ್ರಶಸ್ತಿ ಬಂದಿದೆ. ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ನೂರಿಪ್ಪತ್ತು ಜನ ಪದ್ಮ ಪ್ರಶಸ್ತಿ ವಿಜೇತರಲ್ಲಿ ನಾನು ಒಬ್ಬ. ವೈದ್ಯಕೀಯ ಕ್ಷೇತ್ರದಲ್ಲಿ ಮಾಡಿದಂಥ ಕೆಲಸ, ಹಾಗೆ ಜನರ ಆರೋಗ್ಯವನ್ನು ಸುಧಾರಿಸೋದಕ್ಕೆ, ಅವರಿಗೆ ತಿಳುವಳಿಕೆ ಹೇಳೋದಕ್ಕೆ ನಾನು ಬರೆದಂಥ ಮುನ್ನೂರು ಪುಸ್ತಕಗಳು, ಸಾವಿರಾರು ಲೇಖನಗಳು, ಹಾಗೆಯೇ ಉಚಿತವಾಗಿ ಚಿಕಿತ್ಸೆ ನೀಡ್ತಕ್ಕಂಥ ಈ ಕೆಲಸಕ್ಕೆ ಭಾರತ ಸರ್ಕಾರ ನನ್ನನ್ನು ಆಯ್ಕೆ ಮಾಡಿದೆ. ಕರ್ನಾಟಕದಿಂದ ಇದುವರೆಗೆ ಕೇವಲ ಇಪ್ಪತ್ತ್ನಾಲ್ಕು ಜನ ವೈದ್ಯರಿಗೆ ಮಾತ್ರ ಪದ್ಮ ಪ್ರಶಸ್ತಿ ಬಂದಿದೆ. ಪದ್ಮವಿಭೂಷಣ ಒಬ್ಬರಿಗೆ ಡಾಕ್ಟರ್ ಬಿ ಎಂ ಹೆಗಡೆ, ಪದ್ಮಭೂಷಣ ನಾರಾಯಣ ಹೃದಯಾಲಯದ ದೇವಿ ಶೆಟ್ಟಿಯವರಿಗೆ, ಬಾಕಿಯವರಿಗೆಲ್ಲ ಪದ್ಮಶ್ರೀ.